ಅಂತೇಳಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಮಾಜದಲ್ಲಿ ಏಡ್ಸ್ ಕಾಯಿಲೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಏಡ್ಸ್ ನಿಯಂತ್ರಣ ಸಾಧಿಸಲು ಜನರ ಸಹಕಾರ ಅಗತ್ಯ ಎಂದು ಕಾನೂನುಗಳ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ಸ್ವಾತಿಕ್ ಕರೆ ಕೊಟ್ಟರು. ಸೋಮವಾರ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿ ಕಚೇರಿ ಮುಂಭಾಗದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಆಡಳಿತ, ಜಿಲ್ಲೆ ಪಂಚಾಯಿತಿ, ಜಿಲ್ಲಾ ಪೊಲೀಸ್ ಇಲಾಖೆ, ಏಡ್ಸ್ ನಿಯಂತ್ರಣ ಸಂಸ್ಥೆ, ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ, ರಿಮ್ಸ್, ನವೋದಯ, ನಂದಿನಿ ನರ್ಸಿಂಗ್ ಶಾಲೆಗಳು, ರೆಡ್ ರಿಬ್ಬನ್, ಎನ್ಎಸ್ಎಸ್ ಘಟಕಗಳು ಆಶ್ರಯದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯ ಸಂದರ್ಭದಲ್ಲಿ ಜಾಥಾ ಉದ್ಘಾಟಿಸಿ ಮಾತನಾಡಿದರು. ಏಡ್ಸ್ ಸಮಾಜಕ್ಕೆ ಮಾರಕವಾಗಿದೆ. ಇದನ್ನು ನಿಯಂತ್ರಿಸಲು ಪ್ರತಿಯೊಬ್ಬರೂ ಸಹಕಾರ ಮಾಡಬೇಕಾಗಿದೆ. ಆರೋಗ್ಯ ಸಮಾಜದ ಉದ್ದೇಶದಿಂದ ಏಡ್ಸ್ ನಿಯಂತ್ರಣ ಜಾಗೃತಿ ಅಗತ್ಯವಾಗಿದೆ. ಈ ರೀತಿಯ ಜಾಥಾಗಳಿಂದ ಏಡ್ಸ್ ಜಾಗೃತಿ ಮೂಡಿಸಲು ಸಾಧ್ಯವಾಗುತ್ತದೆ ಎಂದರು. ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿ ಸುರೇಂದ್ರ ಬಾಬು ಅವರು ಮಾತನಾಡುತ್ತಾ, ಎಆರ್ಟಿ ಇಂದ 2010ರಲ್ಲಿ 1000 ಪರೀಕ್ಷೆಗಳು ನಡೆಸಲಾಗಿತ್ತು ಎಂದು ಹೇಳಿದರು. 2023, 2024 ಸಾಲಿನಲ್ಲಿ ಕೇವಲ 400 ಪರೀಕ್ಷೆಗಳು ನಡೆಸಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಯುವಕರು ಏಡ್ಸ್ ಕಾಯಿಲೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತದೆ.
ಒಂದು ಸ್ಪಂದನೆ ಸಿಗಬೇಕಾಗ್ತದೆ. ಜನರಿಂದ ಸ್ಪಂದನೆ ಸಿಕ್ಕಾಗ ಮಾತ್ರ ನಾವೇನು ಇವು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಕೈಗೊಳ್ತೀವಿ, ಅದು ಒಂದು ಸಕ್ಸಸ್ಫುಲ್ ಆಗ್ತದೆ. ಜನರಿಂದಲೇ ನಮಗೆ ಸ್ಪಂದನೆ ಸಿಗ್ತಾ ಇಲ್ಲ, ಏ ಇಲ್ಲ ಗೌರ್ಮೆಂಟ್ದವರು ಬರೇ ಏಡ್ಸ್ ಬಗ್ಗೆ ಹೇಳ್ತಾರ, ಪ್ರೊಪಗಂಡ ಮಾಡ್ತಾರ ಅಂತ ಅಷ್ಟೇ ಜನ ತಿಳ್ಕೊಂಡು ಅವ್ರ ಕಡೆಯಿಂದ ಯಾವುದೇ ಒಂದು ನಮ್ಗೆ ಸಪೋರ್ಟ್ ಸಿಗ್ಲಿಲ್ಲ ಅಂದ್ರೆ ಏಡ್ಸ್ ಪ್ರಿವೆನ್ಷನ್ ಸಾಧ್ಯ ಆಗಂಗಿಲ್ಲ. ಅದೊಂದು ಮರೀಚಿಕೆಯಾಗನೇ ಉಳಿದು ಬಿಡ್ತದ. ಈ ಒಂದು ನಿಟ್ಟಿನೊಳಗ ಜನರು ಕೂಡ ಈ ಒಂದು ಏಡ್ಸ್ ಪ್ರಿವೆನ್ಷನ್ಗಾಗಿ ಕೈ ಜೋಡಿಸಿ ಅವರು ಕೂಡ ಇದಕ್ಕೊಂದು ಸಪೋರ್ಟ್ ಮಾಡ್ಬೇಕಾಗ್ಯದ. ಭಾರತ ಸರ್ಕಾರ ಆಗಿರ್ಬೋದು ಅಥವಾ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಈ ಒಂದು HIV ಇಂದ ಏನ್ ಇನ್ಫೆಕ್ಟೆಡ್ ಆಗ್ಯಾರ ಪೇಷಂಟ್ಸ್ಗೆ ಹಲವಾರು ಸ್ಕೀಮ್ಸ್ಗಳನ್ನ ತಗೊಂಬಂದದ. ಮುಖ್ಯವಾಗಿ ಧನಶ್ರೀ ಸ್ಕೀಮ್ ಇರ್ಬೋದು. ಅಂದ್ರ ಯಾರು ಒಂದು HIV infection ಮಹಿಳೆ ಇರ್ತಾರ, ಅವ್ರಿಗೆ 30,000 ರೂಗಳನ್ನ ಕೊಡುವಂತ ಒಂದು ಸ್ಕೀಮ್ ಆಗ್ಯದ. ಅದೇ ರೀತಿ ರಾಜೀವ್ ಗಾಂಧಿ ಹೌಸಿಂಗ್ ಸ್ಕೀಮ್ ಇರ್ಬೋದು, ಮತ್ತು ನಮ್ಮ ಕಾನೂನು ಸೇವಾ ಪ್ರಾಧಿಕಾರದಿಂದ ಏಡ್ಸ್ ಇಂದ ಇನ್ಫೆಕ್ಟೆಡ್ ಆದಂತಹ ಪೇಷಂಟ್ಸ್ಗೆ ಉಚಿತವಾಗಿ ಒಂದು ಕಾನೂನು ಅರಿವು ನೆರವು ಕೂಡ ನಾವು ಅವರಿಗೆ ಕೊಡ್ತೀವಿ. ಪೂರ್ತಿ ಫ್ರೀಯಾಗಿ ವಕೀಲರನ್ನ ನಾವು ಅವ್ರಿಗೆ ನೇಮಕ ಮಾಡ್ಕೊಡ್ತೀವಿ.
HIV ಮತ್ತು ಏಡ್ಸ್ ಬಗ್ಗೆ ನಾವು ಜಾಸ್ತಿ ಜಾಸ್ತಿ ಜಾಗೃತಿಯನ್ನು ಮೂಡಿಸಬೇಕು. ಇವತ್ತು ನಾವು ರಾಯಚೂರು ಜಿಲ್ಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ವಿಶೇಷವಾಗಿ ನಮಗೆ ಭಾಳಷ್ಟು ಜನ ಯುವಕರಲ್ಲಿ ಸೇರಿದ್ದಾರೆ. ಭಾಳ ಇಂಪಾರ್ಟೆಂಟ್, ಯಾಕಂದರೆ ಇವತ್ತಿನ ಜನದಲ್ಲಿ ಜೋಶ್ ಜೀವನ ಜೊತೆ ನಮ್ಮ ಜೀವನ ಕೂಡ ಭಾಳ ಜೋಪಾನವಾಗಿ ಕಾಪಾಡಬೇಕಾಗ್ತದೆ. ಇದು ಏನಿದೆ ಅಂದರೆ, ಕಳೆದ ಒಂದು ನಾನು 10 ವರ್ಷಗಳಲ್ಲಿ ನಮ್ಮಲ್ಲಿ HIV testing ಮತ್ತು ರಿಪೋರ್ಟಿಂಗ್ ನೋಡಿದ್ರೆ ಭಾಳ 2010-11ರಲ್ಲಿ ಸುಮಾರು 1500ವರೆಗೆ ಅಷ್ಟು ಟೆಸ್ಟ್ಗಳು ಬರ್ತಾ ಇದೆ. ಸುಮಾರು ನಾವು 40,000 50,000 ಜನರಿಗೆ ಟೆಸ್ಟ್ ಮಾಡಿದ್ರೆ 1500 ಆ ಥರ ಕೇಸ್ಗಳು ಬರ್ತಾ ಇದ್ವು. ಕಾಲಕ್ರಮೇಣ ಕಳೆದ ಒಂದು 10 ವರ್ಷಗಳಲ್ಲಿ ಕಡಿಮೆ ಆಗಿದೆ. ಈಗ ಸುಮಾರು 400 ಅಷ್ಟು ಕೇಸ್ ಬರ್ತಾ ಇದೆ. 2021-22ರಲ್ಲಿ 422 ಕೇಸ್ಗಳಿದ್ದವು. ಅದಾದ ನಂತರ 404 ಬಂತು. ಮತ್ತೆ 2 ವರ್ಷದಿಂದ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣ ನಾವು ನಮ್ಮಲ್ಲಿರ್ತಕ್ಕಂಥ ಒಂದು ಏನು HIV ಮತ್ತು ಏಡ್ಸ್ ಬಗ್ಗೆ ಏನು ನಾವು ಇನ್ನೂ ತಿಳುವಳಿಕೆ ಏನು ತಗೊಂಡಿಲ್ವಾ, ಅಥವಾ ಇದ್ರ ಬಗ್ಗೆ ಭಯ ಇಲ್ವಾ, ಇದ್ರ ಬಗ್ಗೆ ನಾವು ಏನು ಚಿಂತನೆ ಮಾಡಬೇಕು. ಅದಕ್ಕೆ ಇವತ್ತಿನ ಯುವಕರು ಈ HIV AIDS ಬಗ್ಗೆ ಏನು, ಅದರಿಂದ ಆಗುವಂಥ ತೊಂದರೆಗಳೇನು, ಯಾವ ರೀತಿ ಹರಡ್ತದಂತ ನಿಮಗೆಲ್ಲ ಗೊತ್ತಿದೆ. ವಿಶೇಷವಾಗಿ ನಿಮ್ಗೆ ಗೊತ್ತಿದೆ, ಯಾರು ಅಸುರಕ್ಷಿತ ಲೈಂಗಿಕ ಸಂಪರ್ಕವನ್ನು ಇಟ್ಕೊಂಡಿರ್ತಾರೆ ಅವರಿಗೆ ವಿಶೇಷವಾಗಿ ಈ HIV AIDS ಬರುವಂಥ ಚಾನ್ಸಸ್ ಇರ್ತದೆ. ಅದೇ ರೀತಿಯಾಗಿ ಯಾವುದು ಸೋಂಕಿತ ಮಹಿಳೆ ಅಥವಾ ಗರ್ಭ ಧರಿಸಿರ್ತಾರೋ ಆ ಮಹಿಳೆ ಅದರಿಂದ ಮಗುವಿಗೆ ಬರುವಂಥ ಚಾನ್ಸಸ್ ಇರ್ತದೆ. ಅದೇ ರೀತಿಯಾಗಿ ನಿಮ್ಗೆ ಗೊತ್ತಿದ್ದಂಗೆ ಯಾವುದೇ ಒಂದು ಸೋಂಕಿತ ಒಂದು ಮನುಷ್ಯನ ರಕ್ತವನ್ನು ತಗೊಂಡು ಬೇರೆಯವರು ಕೊಟ್ಟಾಗ ಆ ಸೋಂಕಿತ ಅಂದ್ರೇನು HIV positive ಇದ್ದಂಥವ್ರು ಬೇರೆಯವ್ರಿಗೆ ಬರುವಂಥ ಚಾನ್ಸಸ್ ಇರ್ತದೆ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಭಾಗದಲ್ಲಿಲ್ಲ, ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ನಮ್ಮಲ್ಲಿ ಏನಿದೆ ಆ ಕಡೆ ಎಲ್ಲ ಈ ಡ್ರಗ್ ಅಬ್ಯೂಸ್ ಅಂತ ಹೇಳ್ತಾರೆ, ಹೈವಿ ಡ್ರಗ್ ಅಬ್ಯೂಸ್ ಅಂದರೆ ಒಬ್ಬ ಇಂಜೆಕ್ಷನ್ ಅಲ್ಲಿ ಡ್ರಗ್ ತಗೊಂಡು ಒಬ್ಬರಿಂದ ಒಬ್ಬರು ಚುಚ್ಕೊಂಡು ಹೋಗ್ತಾ ಇರ್ತಾರಲ್ಲ, ಅಂಥವರಲ್ಲಿ ಬರುವಂಥ ಚಾನ್ಸಸ್. ಬಟ್ ಈ ಕಡೆ ಎಲ್ಲ ಅದು ಭಾಳ ನೆಗ್ಲಿಜೆನ್ಸ್ ಇದೆ. ಜಾಸ್ತಿಯಾಗಿ ಬರೋದು ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ. ಸೊ ದಯವಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಎಲ್ಲ ಯುವಕರು ಇದ್ರ ಬಗ್ಗೆ ಗೊತ್ತಿದ್ರು. ಇತ್ತೀಚೆಗೆ ನಮಗೆ ಒಂದು ಅಂಕಿ ಸಂಖ್ಯೆಗಳು ಮತ್ತು ART ಇದರಿಂದ ಮಾಹಿತಿ ಪಡೆದಾಗ ಭಾಳಷ್ಟು ಜನ ಯುವಕರು ಬಲಿ ಆಗ್ತಾ ಇದ್ದಾರೆ. ಸೊ ಅದಕ್ಕೆ ಇದ್ರ ಬಗ್ಗೆ ನಮ್ಮ ಯುವ ಜನತೆ ಎಚ್ಚರ ವಹಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆಯಲ್ಲಿ ನಾವು ಸುಮಾರು 14 ಸೆಂಟರ್ಗಳನ್ನು ICTC ಸೆಂಟರ್ಗಳನ್ನು ಇಟ್ಟಿದ್ದೀವಿ ನಾವು. ಇದರಲ್ಲಿ integrated counselling and testing centre ಅಂತೇಳಿ ಅಲ್ಲಿ ಎಲ್ಲ ಸ್ವಯಂ ಪ್ರೇರಿತರಾಗಿ ಯಾರು ಬರ್ತಾರ ಅಥವಾ ಯಾರು ಡೌಟ್ ಇರ್ತಾರ, ಹೈ ರಿಸ್ಕ್ ಪಾಪ್ಯುಲೇಷನ್ ಯಾರು ಇರ್ತಾರ, ನಾವೆಲ್ಲ ಚೆಕ್ ಮಾಡ್ತಾ ಇರ್ತೀವಿ. ವಿಶೇಷವಾಗಿ ಎಲ್ಲ ಗರ್ಭಿಣಿ ಮಹಿಳೆಯರು ಕೂಡ ನಾವು ಚೆಕ್ ಮಾಡ್ತಾ ಇದೀವಿ. ಅಲ್ಲಿ ಕೂಡ ಪಾಸಿಟಿವ್ ಬಂದಾಗ ಇಮಿಡಿಯೇಟ್ ಆಗಿ ನಾವು ಚಿಕಿತ್ಸೆ ಕೊಟ್ಟರೆ ತಾಯಿಯಿಂದ ಮಗುಗೆ ಬರುವಂಥದ್ದು ಕೂಡ ನಾವು ತಡೆಗಟ್ತಾ ಇದ್ವಿ. ಸೊ ಇದೇ ರೀತಿಯಾಗಿ ಬಂದಂಥ HIV ಸೋಂಕುಳ್ಳಂಥವ್ರಿಗೆ ಚಿಕಿತ್ಸೆಗಾಗಿ ಮುಂದೆ ಯಾವ ರೀತಿ ಅವರ ಜೀವನವನ್ನು ನಡೆಸಬೇಕು, ಅವರ ಜೀವನವನ್ನು ನಾವು ಪುಷ್ ಮಾಡಬೇಕು ಅಥವಾ ಅವರ ಒಂದು ಲೈಫ್ ಸ್ಪ್ಯಾನ್ ಇನ್ಕ್ರೀಸ್ ಮಾಡಬೇಕು ಅನ್ನೋ ಸಲುವಾಗಿ ART ಕೇಂದ್ರಗಳಿದ್ದಾವೆ. ಅದರಲ್ಲಿ ಸುಮಾರು ನಮಗೆ 3 ART ಕೇಂದ್ರಗಳಿದ್ದಾವೆ, ಲಿಂಗಸೂರು, ಸಿದ್ದೂರು ಮತ್ತು ರಾಯಚೂರಲ್ಲಿ. ಈ 3 ART ಕೇಂದ್ರಗಳು ಸುಮಾರು 8,000 ಅಷ್ಟು ಜನ ಈ ಚಿಕಿತ್ಸೆಯನ್ನು ಪಡ್ತಾ ಇದ್ದಾರೆ. ಎಲ್ಲರೂ ಸುಮಾರು ವರ್ಷದಿಂದ HIV ಒಂದು ಅಥವಾ ಏಡ್ಸ್ ಸೋಂಕಿದ್ರು ಕೂಡ ವಿವಿಧ ರೀತಿಯ ಒಂದು ಚಿಕಿತ್ಸಾ ವಿಧಾನಗಳಿಂದ ಅವ್ರ ಲೈಫ್ ಸ್ಪ್ಯಾನ್ ಕೂಡ ನಾವು ಅವ್ರನ್ನ ಇನ್ಕ್ರೀಸ್ ಮಾಡ್ತಾ ಇದೀವಿ. ಬಟ್ ಇದ್ರ ಜೊತೆಗೆ ನಾವು ಬರ್ಲಾರ್ದಂಗೆ ನೋಡ್ಕೊಳ್ಳೋದು ನಮ್ಮ ಒಂದು ಮೇಲೆ ಇರ್ತಕ್ಕಂಥ ಜವಾಬ್ದಾರಿ.